Belthangady ತಾಲೂಕಿನ ಲಾಯ್ಲಾ ಗ್ರಾಮದ ಪ್ರಕೃತಿ ರಮಣೀಯ ಪ್ರದೇಶ ಕರ್ನೋಡಿಯಲ್ಲೊಂದು ಪುಟ್ಟ ಸರಕಾರಿ ಶಾಲೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪ್ರಾರಂಭಗೊಂಡ ಈ ಶಾಲೆಯಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿದ್ದಾರೆ. ಉತ್ತಮ ಮಟ್ಟದ ಶಿಕ್ಷಣ ಜ್ಞಾನ ಹಂಚುತ್ತಿದ್ದ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆ ಕರ್ನೋಡಿ ಹಳೆ ವಿದ್ಯಾರ್ಥಿಗಳಿಗೆ ಕಟ್ಟಿಟ್ಟ ನೆನಪಿನ ಬುತ್ತಿಯಾಗಿದ್ರೆ ಪ್ರಸ್ತುತ ವಿದ್ಯಾರ್ಥಿಗಳಿಗೆ ಯಾವುದೇ ನೆನಪುಗಳ ಸೃಷ್ಟಿ ಮಾಡಲಾಗುತ್ತಿಲ್ಲ. ಹೌದು, ಸರಕಾರಿ ಶಾಲೆ ಉಳಿಯಬೇಕು, ಬೆಳೆಯಬೇಕೆಂದರೆ ಅದರ ಅಭಿವೃದ್ಧಿಗೆ ಶ್ರಮ ವಹಿಸಬೇಕು. ಆದರೆ ಲಾಯ್ಲಾದ ಕರ್ನೋಡಿ ಶಾಲೆಯಲ್ಲಿ ಶಿಕ್ಷಕರಿದ್ದರೂ ಮಕ್ಕಳ ಕೊರತೆ ಇದೆ. ಶಾಲೆ ಗೋಡೆ ಇದ್ದರೂ ಬಿರುಕು ಬಿಟ್ಟಿದೆ. ಮಕ್ಕಳಿಗೆ ಬೇಕಾದ ಸೌಲಭ್ಯಗಳು ಸಿಗುತ್ತಿಲ್ಲ. ಮುಖ್ಯವಾಗಿ ಮಕ್ಕಳ ಸುರಕ್ಷತೆಗಾಗಿ ಕಾಂಪೌಂಡ್ ನಿರ್ಮಾಣ ಮಾಡಬೇಕು ಎನ್ನುವುದು ಇಲ್ಲಿಯ ಮಕ್ಕಳ, ವಿದ್ಯಾರ್ಥಿಗಳ ಬೇಡಿಕೆ.
ಈ ಕಟ್ಟಡ ನಾವು ಎಲ್ಲ ಕಾರ್ಯಕ್ರಮಕ್ಕೆ ಬಳಸ್ತೇವೆ. ಇದರಲ್ಲಿ ಸಮಯ ಸಿಕ್ಕಾಗ ಮಕ್ಕಳ ಕ್ಲಾಸ್ ಸಹ ನಡೀತದೆ. ಮತ್ತು ಇದೊಂದು ಹಾಲ್ ನಮಗೆ ಶಾಲಾ ಮಕ್ಕಳಿಗೆ ಮಧ್ಯಾಹ್ನ ಬಿಸಿ ಊಟ ಕೊಡಲಿಕ್ಕೆ, ಮತ್ತು ಏನಾದರೂ ಒಂದು ಕಾರ್ಯಕ್ರಮ, ಈಗ ಶಾಲಾ ಪೇರೆಂಟ್ಸ್ ಅವರ ಕಮಿಟಿಯವರ ಮೀಟಿಂಗ್ ಇರಲಿ ಅಥವಾ ಏನಾದರೂ ಒಂದು ಮೀಟಿಂಗ್ ಇದೇ ಹಾಲಲ್ಲಿ ನಡೆಯೋದು. ಇದು ತಕ್ಕ ಮಟ್ಟಿಗೆ ಈಗ ನೀವು ನೋಡ್ತಿರುವ ಭಾಗ ತಕ್ಕ ಮಟ್ಟಿಗೆ ಸುಸ್ಥಿತಿಯಲ್ಲಿದೆ. ಯಾಕಂತೇಳಿದರೆ ಇದು ಬೇಸಿಗೆಗಾಲ, ಈ ಮಳೆಗಾಲದಲ್ಲಿ ಈ ಬಿಲ್ಡಿಂಗ್ ಎಲ್ಲ ಕಡೆ ಈ ಎಲ್ಲ ಸುತ್ತ ನೀರು ಸೋರಿ ಇಲ್ಲಿ ಕೆಳಗೆ ಲೀಕೇಜ್ ಆಗ್ತದೆ. ಈ ಸಲ ಇದಕ್ಕೆ ನಾವು ಶಾಸಕರಲ್ಲಿ ಮಾತಾಡಿ ಇದಕ್ಕೆ ಅರ್ಧ ಒಂದು ಮೇಲ್ಛಾವಣಿ ನಿರ್ಮಾಣ ಮಾಡಿದ್ದೇವೆ. ಇನ್ನು ಇದಕ್ಕೆ ಈಗ ಆದ್ದರಿಂದ ಈ ವರ್ಷ ಜೂನಿಂದ ಇದಕ್ಕೆ ನೀರು ಬಿದ್ದಿಲ್ಲ, ಈ ಬಿಲ್ಡಿಂಗ್ ಮೇಲೆ ಸ್ಲ್ಯಾಬ್ ಮೇಲೆ ನೀರು ಬಿದ್ದಿಲ್ಲ. ಇಲ್ಲಾಂತಂದರೆ ಈ ಸಲ ಖಂಡಿತ ಇದು ತುಂಬ ಇದರಿಂದ ತುಂಬ ತೊಂದರೆ ಆಗ್ತಿತ್ತು ಮಕ್ಕಳಿಗೆ. ಮತ್ತು ಈಗ ಇರುವಲ್ಲಿಗೆ ನೋಡಿ ಇಲ್ಲಿ ಪ್ಯಾಚ್ ವರ್ಕ್, ಇದೆಲ್ಲ ಗೋಡೆ ಎಲ್ಲ ಬಿಟ್ಟಿದೆ, ಈ ಕಡೆ ಎಲ್ಲ ಗೋಡೆ ಎಲ್ಲ ಬಿಟ್ಟಿದೆ. ಇದಕ್ಕೆ ಒಂದು ಪ್ಯಾಚ್ ವರ್ಕ್ ಆಗಬೇಕು ಮತ್ತು ಸುಣ್ಣ ಬಣ್ಣ ಆಗಬೇಕು. ಇದು ಮುಖ್ಯ ಬೇಡಿಕೆ, ಈ ಶಾಲೆಯಲ್ಲಿ ಇರುವಂಥ ಮುಖ್ಯ ಬೇಡಿಕೆ ಇದೆ. ಇದು ಈಗ ಇನ್ನು ಸ್ವಲ್ಪ ಪ್ಯಾಚ್ ವರ್ಕ್ ಮಾಡಿದರೆ ಇದನ್ನು ಸ್ವಲ್ಪ ಸುಸ್ಥಿತಿಯಲ್ಲಿ ಇಡ್ಬೋದು. ಇನ್ನು ಸುಣ್ಣ ಬಣ್ಣ ಅಲ್ಲ, ಇದು ಫಸ್ಟ್ ಪ್ಯಾಚ್ ವರ್ಕ್ ಮಾಡಬೇಕು. ಮತ್ತು ಇಲ್ಲಿ ಈ ಭಾಗ ಏನು ಈ ಕಡೆ ಕಾಣ್ತಿದೆ, ಇಲ್ಲಿ ತನಕ ಶೀಟ್ ಮೇಲೆ ಶೀಟ್ ಅಳವಡಿಸಿ ಆಗಿದೆ ಇಲ್ಲಿ ತನಕ. ಇನ್ನು ಇದರ ಮುಂದುವರಿದ ಭಾಗ ಇದೆ ಈ ಬಿಲ್ಡಿಂಗ್ ಇದು, ಆ ಕಡೆ ಒಂದು ಎರಡು ಕ್ಲಾಸ್ ರೂಮ್ ಇದೆ, ಅದಕ್ಕೆ ಶೀಟ್ ಅಳವಡಿಸಬೇಕಷ್ಟೇ. ಈಗ ಇಲ್ಲಿಗೆ ಈಗ ತ ಸ್ವಲ್ಪ ಮಟ್ಟಿಗೆ ಲೀಕೇಜ್ ನಿಂತಿದೆ, ಆದರೆ ಒಳಗೆ ಸ್ವಲ್ಪ ಕೆಲಸ ಆಗಬೇಕು. ಇದು ಈ ಶಾಲೆಯ ಪ್ರಮುಖವಾದ ಬೇಡಿಕೆ. ಇದೊಂದು ದುರಸ್ತಿ ಆದರೆ ಇದರಲ್ಲಿ ಎರಡು ಅವಧಿಗೆ ಕ್ಲಾಸ್ ಸಹ ನಡೆಸ್ಬೋದು. ಮತ್ತು ಏನಾದರೂ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಒಂದು ಭದ್ರತೆಯಿಂದ, ಭದ್ರತೆ ಸಹ ಮುಖ್ಯ ಮಕ್ಕಳಿಗೆ. ಆದ ಕಾರಣ ಇದು ದುರಸ್ತಿ ಆದರೆ ಇದನ್ನು ಖಂಡಿತ ಉತ್ತಮವಾಗಿ ಇದನ್ನು ಉಪಯೋಗ ಮಾಡ್ಬೋದು ಅಂತ ಒಂದು ಅನಿಸಿಕೆ. ನೋಡಿ, ಈಗ ಇದು ಈ ಶಾಲೆಯ ಕೆಳಗಿನ ಬಿಲ್ಡಿಂಗ್, ಇದರಲ್ಲಿ ನಾಲ್ಕನೇ ಕ್ಲಾಸ್ ತರಗತಿ ಇದೆ. ಇಲ್ಲಿ ಪ್ರಮುಖವಾಗಿ ಕಂಪ್ಯೂಟರ್ ಕೊಠಡಿ ಮತ್ತು ಪ್ರಯೋಗಾಲಯಕ್ಕೆ ಎಲ್ಲ ಮಕ್ಕಳು ಇದೇ ಬಿಲ್ಡಿಂಗ್ ಬರಬೇಕು. ಇಲ್ಲಿಂದ ಕೇವಲ ಒಂದು ಹದಿನೈದರಿಂದ ಇಪ್ಪತ್ತು ಅಡಿಯಲ್ಲಿ ಇದು ಮುಖ್ಯ ರಸ್ತೆ. ಇಲ್ಲಿ ಈ ಸಡಕ್ ರಸ್ತೆ ಇದು. ಇದೊಂದು ಇನ್ನೂರೈವತ್ತರಿಂದ ಮುನ್ನೂರು ಮನೆಗೆ ಸಂಪರ್ಕ ನೀಡುವಂಥ ರಸ್ತೆ. ಈ ಮಕ್ಕಳಿಗೆ ನೋಡಿ, ಇದೆ ಇಲ್ಲಿ ಬಂದ ಕೂಡಲೇ ಇಲ್ಲಿ ಮುಖ್ಯವಾಗಿ ಬೇಕಾದದ್ದು ಆವರಣ ಗೋಡೆ. ಇದೊಂದು ಆವರಣ ಗೋಡೆ ಆದರೆ ಮಕ್ಕಳ ಭದ್ರತೆ ದೃಷ್ಟಿಯಿಂದ ಸಹ ಒಳ್ಳೆಯದು. ಮತ್ತು ನೋಡಿ, ಆ ಕಡೆ ಕಾಣುವಾಗೆ ಎಲ್ಲಿ ಸಹ ಆವರಣ ಇಲ್ಲಿ ಖಾಲಿ ಕೆಳಗೆ ಬೇಸ್ಮೆಂಟ್ ಮಾತ್ರ ಆಗಿದೆ, ಎಲ್ಲಿ ಸಹ ಆವರಣ ಗೋಡೆ ರಚನೆ ಆಗಲಿಲ್ಲ. ಆದ ಕಾರಣ ಶಾ ಪ್ರಮುಖ ಬೇಡಿಕೆ ಇದು ಸಹ. ಯಾಕಂದರೆ ಕೇವಲ ಒಂದು ಸ್ಕೂಲಿಂದ ಒಂದು ಹತ್ತು ಇಪ್ಪತ್ತು ಇಪ್ಪತ್ತೈದು ಮೀಟ್ರಲ್ಲಿ ಇರುವಂಥದ್ದು ಈ ರಸ್ತೆ. ಆದ ಕಾರಣ ನಮ್ಮದು ಇನ್ನೊಂದು ಬೇಡಿಕೆ ಈ ಶಾಲೆಯಿಂದ ಒಂದು ಆವರಣ ಗೋಡೆ ಆಗಬೇಕು ಅಂತ. ಮತ್ತೊಂದು ಪ್ರಮುಖವಾದ ಬೇಡಿಕೆ ಏನು ಅಂತ ಹೇಳಿದರೆ, ಈ ಕ್ಲಾಸಲ್ಲಿ ನಾಲ್ಕು ಕ್ಲಾಸ್ ನಡೀತಾ ಇದೆ. ಇಲ್ಲೇ ಕೆಳಗೆ ಈ ಮೆಟ್ಲಲ್ಲಿ ಮಳೆಗಾಲದಲ್ಲಿ ನೀರು ಬರುತ್ತೆ. ಈ ನೀರು ಬಂದರೆ ಒಬ್ಬ ಮಕ್ಕಳಿಗೂ ಓಡಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಈ ಕೆಳಗೆ ಬಿಲ್ಡಿಂಗಿಗೆ ಬರಲಿಕ್ಕೆ ಮುಖ್ಯವಾದ ಮೆಟ್ಲೇ ಇದು. ಬೇರೆ ಇಲ್ಲಿಗೆ ಬರಲಿಕ್ಕೆ ರಸ್ತೆ ಸಹ ಜಾಗ ಸಹ ಇಲ್ಲ. ಯಾಕಂದರೆ ಈಗ ತೋರಿಸಿದಾಗೆ ಮತ್ತೆ ಇರೋದಲ್ಲಿ ಮೈನ್ ರೋಡು. ಆದ ಕಾರಣ ಇದೇ ಮೆಟ್ಲನ್ನು ಮಕ್ಕಳು ಪ್ರತಿ ಮಳೆಗಾಲದಲ್ಲಿ ದಾಟ್ಕೊಂಡು ಆ ಸ್ಕೂಲ್ಗೆ ಹೋಗಬೇಕು.
ನನ್ನ ಹೆಸರು ಜಗನ್ನಾಥ್ ಎಂ. ನಮ್ಮ ಶಾಲೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಕರ್ನೋಡಿ ಲಾಯ್ಲ. ಇಲ್ಲಿ ನಾನು ಈ ಶಾಲೆ ಎಚ್ ಎಂ ಆಗಿ ಸುಮಾರು ಎಂಟು ವರ್ಷದಿಂದ ಇಲ್ಲಿ ಕೆಲಸ ನಿರ್ವಹಿಸ್ತಿದ್ದೇನೆ. ಈ ಈ ಶಾಲೆಯಲ್ಲಿ ಒಂದರಿಂದ ಎಂಟನೇ ತರಗತಿ ತನಕ ಇದ್ದು ಸುಮಾರು ನೂರ ಎರಡು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಈ ಹಿಂದಿನ ದಿನಗಳಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಮಕ್ಕಳಿದ್ದರು. ಆದರೆ ಕಾರಣಾಂತರದಿಂದ ಮಕ್ಕಳ ಸಂಖ್ಯೆ ಸ್ವಲ್ಪ ಕ್ಷೀಣವಾಗ್ತಾ ಇವಾಗ ನೂರ ಎರಡು ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಈ ಶಾಲೆಯಲ್ಲಿ ಈಗಾಗಲೇ ಒಳ್ಳೆಯ ಒಂದು ಹಳೆ ವಿದ್ಯಾರ್ಥಿ ಸಂಘ ಹಾಗೂ ಎಸ್ ಡಿ ಎಂ ಸಿ ಸಂಘ ಹಾಗೂ ತಾಯಂದಿರ ಸಮಿತಿ ಎಲ್ಲವೂ ಇದೆ. ಈ ನಿಟ್ಟಿನಲ್ಲಿ ನಾವೊಂದು ಶಾಲೆಗೆ ನಮ್ಮ ಒಂದು ಬೇಡಿಕೆಗಳೇನೆಂದರೆ, ಈ ಶಾಲೆಗೆ ಒಂದು ಸುಣ್ಣ ಬಣ್ಣ ಬಳಿಯುವುದರ ಮೂಲಕವಾಗಿ ನಮ್ಮಲ್ಲಿ ಶಿಕ್ಷಕರ ಸಂಖ್ಯೆ ಏಳು ಇದ್ದು, ಈ ಶಿಕ್ಷಕರನ್ನು ಇಲ್ಲಿ ಉಳಿಸ್ಕೊಳ್ಬೇಕು. ಇಲ್ಲದೆ ಮಕ್ಕಳ ಸಂಖ್ಯೆ ಕಡಿಮೆ ಆದ ತಕ್ಷಣ ಶಿಕ್ಷಕರು ವರ್ಗಾವಣೆ ಆಗ್ತಾರೆ, ನಿಯೋಜನೆ ಆಗ್ತಾರೆ. ಆದ್ದರಿಂದ ನಾವು ಈ ಶಾಲೆಗೆ ಒಂದು ಸುಣ್ಣ ಬಣ್ಣ ಬಳಿಯುವುದರ ಮೂಲಕವಾಗಿ ಶಾಲೆಯನ್ನು ಉತ್ತಮ ಸ್ಥಿತಿಗೆ ತಂದು ಮಕ್ಕಳ ಸಂಖ್ಯೆ ಜಾಸ್ತಿ ಮಾಡಬೇಕೆಂಬ ಒಂದು ಮಹತ್ತರವಾದಂಥ ಒಂದು ಹೆಜ್ಜೆ ಹಿಡ್ಕೊಂಡು ನಾವು ಹಳೆ ವಿದ್ಯಾರ್ಥಿ ಸಂಘ, ಅದೇ ರೀತಿ ಎಸ್ ಡಿ ಎಂ ಸಿ ಅವರು, ಪೋಷಕರು ಎಲ್ಲರೂ ಸೇರಿಕೊಂಡು ಒಂದು ಕಾರ್ಯವನ್ನು ಈ ಒಂದು ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಈ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಶಾಲೆಯಲ್ಲಿ ಈ ಒಂದು ಅಭಿವೃದ್ಧಿ ಕಾರ್ಯಗಳಾಗಬೇಕಾದ್ರೆ ನಾವು ಸ್ವಲ್ಪ ನಮ್ಮಲ್ಲಿ ಈ ಲೈಲ ಗ್ರಾಮ ಎಂಬುದು ಬಹಳ ಬಡತನದಿಂದ ಇದ್ದಂತಹ ಗ್ರಾಮ, ಸ್ವಲ್ಪ ದಾನಿಗಳು ಸ್ವಲ್ಪ ಕಮ್ಮಿ ಇದ್ದಾರೆ. ಆದ್ದರಿಂದ ಯಾರಾದರೂ ಊರಿನವರು, ಶಿಕ್ಷಣದ ಪ್ರೇಮಿಗಳು ಸೇರಿಕೊಂಡು ನಮ್ಮ ಶಾಲೆಯ ಒಂದು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಸಹಕರಿಸಬೇಕು ನಮಗೆ ಅಂತ ಹೇಳ್ತಿ ನಾವು ನಿಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ತಿದ್ದೇವೆ.
ಅದಲ್ಲದೆ ನಮ್ಮ ಸರ್ಕಾರದಿಂದ ನಮ್ಮ ಶಾಲೆಗೆ ಈಗಾಗಲೇ ಬಿಸಿ ಊಟ ಇದೆ. ಆಮೇಲೆ ನಮ್ಮಲ್ಲಿ ಉಚಿತ ಸಮವಸ್ತ್ರಗಳಿದೆ. ಆಮೇಲೆ ಮಕ್ಕಳಿಗೆ ಬೇಕಾದಂಥ ಬೆಳಗಿನ ಕ್ಷೀರಭಾಗ್ಯ ಯೋಜನೆ, ಮೊಟ್ಟೆ ಇರ್ಬೋದು, ಚಿಕ್ಕಿ ಇರ್ಬೋದು, ಇದನ್ನು ಕೊಡುವಂಥ ಸರ್ಕಾರದಿಂದ ಏನು ಸವಲತ್ತುಗಳು ಸಿಗ್ತದೆ ಅದೆಲ್ಲವನ್ನು ನಾವು ಕೊಡ್ತಾ ಬರ್ತಾ ಇದ್ದೇವೆ. ಯಾವುದೇ ರೀತಿಯ ಸಮಸ್ಯೆಗಳು ನಮಗೆ ಇಲಾಖೆಯಿಂದ ಆಗ್ತಾ ಇಲ್ಲ. ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಎಲ್ಲವೂ ಆರ್ ಸಿ ಸಿ ಬಿಲ್ಡಿಂಗ್ ಇದೆ, ಆದರೆ ಎಲ್ಲವೂ ಬಿಲ್ಡಿಂಗಲ್ಲೂ ಲೀಕೇಜ್ ಇದೆ. ಈ ಹಿಂದಿನ ಸಮಯದಲ್ಲಿ ನಮ್ಮ ಪಂಚಾಯತ್ ಮೆಂಬರ್ ಅಂತ ಗಣೇಶ್ ಅವರು ಜಿಲ್ಲಾ ಪಂಚಾಯತ್ ಮತ್ತು ಅವರ ಒಂದು ಎಮ್ ಎಲ್ ಎ ಅನುದಾನದಿಂದ ಒಂದು ಶೀಟನ್ನು ಹಾಕಿದ ವ್ಯವಸ್ಥೆ ಮಾಡಿದ್ದಾರೆ. ಈ ಬಿಲ್ಡಿಂಗು ಸೋರ್ತಾ ಇದೆ, ಅದನ್ನೊಂದು ಶಾಶ್ವತ ಪರಿಹಾರವನ್ನು ಒದಗಿಸಬೇಕು ಅಂತೇಳಿ ನಾವು ತಮ್ಮಲ್ಲಿ ಊರ ವಿದ್ಯಾಭಿಮಾನಿಗಳಲ್ಲಿ ಅಥವಾ ದಾನಿಗಳಲ್ಲಿ ನಾವು ಈ ಮೂಲಕ ಕೇಳ್ಕೊಳ್ತಿದ್ದೇವೆ.
ಸರ್ಕಾರಿ ಶಿಕ್ಷಕ ಹುದ್ದೆ ಅನ್ನೋದು ನಮ್ಮ ಒಂದು ಕನಸು. ಯಾಕೆಂತ ಹೇಳಿದ್ರೆ ನಮ್ಮ ಭಾರತದಲ್ಲಿ ಹೆಚ್ಚಿನ ಮಕ್ಕಳು ಸರ್ಕಾರಿ ಶಿಕ್ಷಣವನ್ನ, ಸರ್ಕಾರಿ ಶಾಲೆಯಲ್ಲ ಶಿಕ್ಷಣವನ್ನು ಪಡೆದು ಅತ್ಯುತ್ತಮ ಹುದ್ದೆಗೆ ಸೇರಿದವರಿದ್ದಾರೆ. ಹಾಗಾಗಿ ಈ ಮಕ್ಕಳನ್ನ, ನಮ್ಮ ಹಳ್ಳಿಯ ಮಕ್ಕಳನ್ನ ಒಂದು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟು, ಅಂದ್ರೆ ಅತ್ಯಂತ ಸರಳವಾಗಿ ಹೇಳೋದಾದ್ರೆ ಆ, ಯಾವುದೇ ರೀತಿಯ ಫೀಸ್ಗಳಿಲ್ಲದೆ ಎಲ್ಲ ಸರ್ಕಾರದಿಂದ ದೊರೆಯುವಂತಹ ಸೌಲಭ್ಯಗಳನ್ನ ಉಪಯೋಗಿಸಿಕೊಂಡು ನಮ್ಮ ಮಕ್ಕಳು ಮುಂದುವರಿಬೇಕು ಅಂತ ಹೇಳಿ, ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ನಾವು ಆ, ಈ ಉದ್ಯೋಗವನ್ನ ಆರಿಸಿಕೊಂಡಿದ್ದೇವೆ. ಆದ್ರೆ ದುರದೃಷ್ಟವಶಾತ್ ಏನು ಅಂತ ಹೇಳಿದ್ರೆ, ನಮ್ಮ ಶಿಕ್ಷಕರೆಷ್ಟು ಒಳ್ಳೆಯ ಶಿಕ್ಷಕರು, ಉತ್ತಮವಾಗಿ ಕಲಿಸುವ ಮನಸ್ಸಿದ್ದ ಶಿಕ್ಷಕರು ಎಲ್ಲರೂ ಇದ್ರೂ ಕೂಡ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಕಳಿಸುವಂತಹ ಪೋಷಕರ ಒಂದು ಮನಸ್ಥಿತಿ ಆ, ಸರ್ಕಾರಿ ಶಾಲೆಗಳಿಗೆ ಮಾರಕವಾಗಿದೆ ಅಂತ ಹೇಳಬಹುದು. ಸೌಲಭ್ಯಗಳ ಕೊರತೆ ಕಾಣ್ತಾ ಇದೆ ಶಾಲೆಗಳಲ್ಲಿ. ಆ ಒಂದನ್ನು ಭೌತಿಕ ಸೌಲಭ್ಯಗಳನ್ನು ಮಾತ್ರ ಗಮನದಲ್ಲಿಟ್ಟುಕೊಂಡು ಪೋಷಕರು ಮಕ್ಕಳನ್ನ ಆ, ಪೇಟೆಯ ಶಾಲೆಗಳಿಗೆ ಅಥವಾ ಇಂಗ್ಲಿಷ್ ಮೀಡಿಯಂಗಳಿಗೆ ಕಲಿಸುವಂತ ಕಳಿಸುವಂತಹ ವ್ಯವಸ್ಥೆ ಆ, ಕಾಣ್ತಾ ಇದೆ ನಮ್ಮಲ್ಲಿ. ಆದ್ರೆ ಈಗ ಜನಗಳಿ ಜನರಿಗೆ ನಾವು ಶಾಲೆ ಇರ್ಬೋದು, ಪಂಚಾಯತ್ ಇರ್ಬೋದು, ಅಥವಾ ಎನ್ ಜಿ ಒಗಳಿರ್ಬೋದು, ಪ್ರತಿಯೊಂದು ಪ್ರತಿಯೊಬ್ಬರು ಸೇರಿಕೊಂಡು ಆ ಏನು ಆರ್ಥಿಕವಾಗಿ ಹಿಂದುಳಿದ ಹಿಂದುಳಿದ ಕುಟುಂಬಗಳ ಮಕ್ಕಳನ್ನಾದರೂ ನಮ್ಮ ಶಾಲೆಗೆ, ಸರ್ಕಾರಿ ಶಾಲೆಗಳಿಗೆ ಕಳುಹಿಸಿದ್ರೆ ಖಂಡಿತ ಅವರಿಗೆ ಒಂದು ಒಳ್ಳೆಯ ಶಿಕ್ಷಣ ದೊರೆಯುತ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಈ ನಮ್ಮ ಕಟ್ಟಡ ಒಂದು ಸ್ವಲ್ಪ ಸರಿ ಮಾಡಬೇಕು, ಎಲ್ಲ ಕಡೆ ಸೋರ್ತಾ ಉಂಟು, ಇಲ್ಲಿ ಎಲ್ಲ ವ್ಯವಸ್ಥೆ ಸರಿ ಇಲ್ಲ, ನಮಗೊಮ್ಮೆ ಸರಿ ಮಾಡಿಕೊಡಿ. ಹಾಗೆ ಸ್ವಲ್ಪ ನಮಗೆಲ್ಲ ವ್ಯವಸ್ಥೆ ಒಮ್ಮೆ ಮಾಡಿಕೊಡ್ಬೇಕು. ಏನೂ ಇದಿಲ್ಲ, ಎಲ್ಲ ಬಿಲ್ಡಿಂಗೆಲ್ಲ ಹೋಗಿದೆ. ಹಾಗೆ ಸ್ವಲ್ಪ ನಮಗೆಲ್ಲ ಸಹಕಾರ ಕೊಡಿ.
ನಮ್ಮ ದೈಹಿಕ ಶಿಕ್ಷಣ ವಿಭಾಗದಲ್ಲಿ ಮಕ್ಕಳಿಗೆ ಉತ್ತಮವಾದಂತಹ ದೈಹಿಕ ಚಟುವಟಿಕೆ ಮಾಡಿದ್ರೆ ಮಕ್ಕಳು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಅಂತೇಳಿ ಆ ಈ ಸಂದರ್ಭದಲ್ಲಿ ಹೇಳುತ್ತಾ, ನಮ್ಮ ಶಾಲೆಯಲ್ಲಿ ಕೂಡ ನಾವು ಈಗಾಗಲೇ ವಾಲಿಬಾಲ್ ತಂಡ, ಥ್ರೋಬಾಲ್ ತಂಡ, ಕಬಡ್ಡಿ, ಖೋ ಖೋ ಹಾಗೆ ಶಟ್ಲ್ ಬಾಲಕ ಬಾಲಕಿಯರ ಮಕ್ಕಳ ಸಂಖ್ಯೆ ಕಡಿಮೆ ಇದ್ರೂ ಸಹಿತ ನಾವು ಎಲ್ಲ ಮಕ್ಕಳಿಗೆ ಉತ್ತಮವಾದಂತಹ ದೈಹಿಕ ಶಿಕ್ಷಣವನ್ನು ನೀಡ್ತಾ ಇದ್ದೇವೆ. ಈ ಶಾಲೆ ತುಂಬಾ ಮಕ್ಕಳು ಇದ್ರು ಹಾಗೆ ತುಂಬಾ ಆಕ್ಟಿವ್ ಆಕ್ಟಿವಿಟಿಯನ್ನು ಕೊಟ್ಟಂತಹ ಈ ಒಂದು ಶಾಲೆ ಅಂತೇಳಿ ಹೇಳ್ಬೋದು. ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸ್ಕೌಟ್ ಗೈಡ್ ಸಂಸ್ಥೆ ಇದೆ. ಅದರಲ್ಲಿ ಕೂಡ ನಮ್ಮ ನಮ್ಗೆ ಆ ಕ್ರೀಡಾ ಕ್ಷೇತ್ರಕ್ಕೆ ಒಳ್ಳೆಯ ರೀತಿಯ ಅಂಕಣದ ವ್ಯವಸ್ಥೆಗಳೆಲ್ಲ ಆಗ್ಬೇಕು.
ಅದೇ ರೀತಿ ಒಂದು ಕಾಲದಲ್ಲಿ ಈ ಶಾಲೆಯಲ್ಲಿ ತುಂಬ ಮುನ್ನೂರರ ಮೇಲ್ಪಟ್ಟು ಶಾಲೆಯಲ್ಲಿ ವಿದ್ಯಾರ್ಥಿಗಳಿದ್ರು. ಆನಂತರ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಬಂತು. ಅದೇ ರೀತಿ ಶಾಲೆಯ ವ್ಯವಸ್ಥೆಗಳಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಿತ್ತು. ಆದರೆ ವ್ಯವಸ್ಥೆ ಏನಂದ್ರೆ ಈ ಶಾಲೆಯಲ್ಲಿ ತುಂಬ ಸಮಸ್ಯೆಗಳಿದೆ. ಯಾಕಂದ್ರೆ ನಾವು ಹತ್ತಿರದ ಕೆಲವು ಸರ್ಕಾರಿ ಶಾಲೆಗಳನ್ನು ನೋಡುವಾಗ ಅದು ಸರ್ಕಾರಿ ಶಾಲೆಯೋ ಖಾಸಗಿ ಶಾಲೆ ಅನ್ನೋದು ನಮಗೊಂದು ನೋಡುವಾಗ ಇದಾಗ್ತದೆ. ಹಾಗಾಗಿ ಅನ್ ಆ ಶಾಲೆಯನ್ನು ನೋಡುವಾಗ ನಮ್ಮ ಶಾಲೆ ನೋಡುವಾಗ ಬೇಸರ ಆಗ್ತದೆ. ಯಾಕಂದ್ರೆ ನಮ್ಮ ಶಾಲೆಯು ಸುಣ್ಣ ಬಣ್ಣ ಆಗಲಿಲ್ಲ, ಅದೇ ರೀತಿ ಕಟ್ಟಡಗಳ ವ್ಯವಸ್ಥೆಗಳು ತುಂಬ ಆಗಬೇಕು. ಹಾಗಾಗಿ ಇಲ್ಲಿ ಮೂಲಭೂತ ಸೌಕರ್ಯಗಳು ಕೆಲವಿಲ್ಲ. ಮತ್ತು ಶಿಕ್ಷಕರೀಗ ಆಲ್ರೆಡಿ ಎಲ್ಲ ಇದ್ದಾರೆ, ಆದರೂ ಅಲ್ಲಿ ಮಕ್ಕಳಿಗೆ ನೀಡುವಂಥ ಗುಣಮಟ್ಟದ ಶಿಕ್ಷಣಕ್ಕೆ ನಮ್ಮ ವ್ಯವಸ್ಥೆಗಳು ಬೇಕಾಗಿದೆ. ಹಾಗಾಗಿ ಆ ವ್ಯವಸ್ಥೆಗಳನ್ನು ನಾವು ಇಲ್ಲಿ ಹಳೆ ಕಲಿತಂಥ ಹಳೆ ವಿದ್ಯಾರ್ಥಿಗಳಿದ್ದಾರೆ, ಆದರೆ ಅವರು ಆರ್ಥಿಕವಾಗಿ ತುಂಬ ಹಿಂದೆ ಇದ್ದಾರೆ. ಯಾಕಂದರೆ ಆದಷ್ಟು ಕೈಲಾದಷ್ಟು ಸಹಾಯವನ್ನು ನೀಡ್ತಾ ಇದ್ದಾರೆ. ಆದ್ದರಿಂದ ಸಂಘ ಸಂಸ್ಥೆಗಳಾಗಲಿ ದಾನಿಗಳು ನಮ್ಮ ಈ ಶಾಲೆಗೆ ಸಹಕಾರ ನೀಡಿದರೆ ಶಾಲೆಯನ್ನು ಅತ್ಯುತ್ತಮ ಮಟ್ಟದಲ್ಲಿ ಕೊಂಡೋಗ್ಬೇಕು ಅಂತ ಒಂದು ನಮ್ಮ ಹಳೆ ವಿದ್ಯಾರ್ಥಿ ಸಂಘ ಅಭಿವೃದ್ಧಿಯಲ್ಲಿ ಚಿಂತನೆಯನ್ನು ನಡೆಸ್ತಾ ಇದೆ. ಅದರಿಂದ ಇದಕ್ಕೆ ದಾನಿಗಳು ಮುಂದೆ ಬರಬೇಕು ಅಂತ ನಮ್ಮ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ನಾನು ಒಂದನೇ ತರಗತಿಯಿಂದ ಇಲ್ಲೇ ಕಲಿಯುತ್ತಿದ್ದೇನೆ. ಖಾಸಗಿ ಶಾಲೆಯಂತೆ ನಮ್ಮ ಶಾಲೆಯಲ್ಲಿ ಎಲ್ಲ ಸೌಲಭ್ಯಗಳಿಲ್ಲ. ಮುಖ್ಯವಾಗಿ ಕಾಂಪೌಂಡ್ ಇಲ್ಲ. ನಾವು ನೆಟ್ಟ ಗಿಡಗಳನ್ನು ದನ ಕರುಗಳು ತಿಂದೋಗುತ್ತವೆ. ತುಂಬ ಆಸೆ, ಆದರೆ ನಮಗೆ ಆಟ ಆಡಲು ಸಾಮಗ್ರಿಗಳಿಲ್ಲ. ನಮಗೆ ಪ್ರಯೋಗ ಪ್ರಯೋಗಾಲಯ ಬೇಕು.
ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಕಾಂಪೌಂಡ್ ವಾಲ್ ಆಗಬೇಕು ಮತ್ತು ಸುಣ್ಣ ಬಣ್ಣ ಆಗಬೇಕು. ನಮ್ಮ ಶಾಲೆಗೆ ಕಂಪ್ಯೂಟರ್ ಟೀಚರ್ ಬೇಕಾಗಿದೆ.
ನಮ್ಮ ಶಾಲೆಯ ರಂಗಮಂದಿರಕ್ಕೆ ಪೈಂಟ್ ಹೊಡೆಯಬೇಕು ಮತ್ತು ಅದನ್ನು ಚೆನ್ನಾಗಿ ಮಾಡಬೇಕು.
ಇಲ್ಲಿ ಕ್ರೀಡಾಂಗಣದ ಕೊರತೆ ಇದೆ. ಅದೇ ರೀತಿ ಆವರಣದ ಗೋಡೆ ಅಂತ ವ್ಯವಸ್ಥೆ ಆಗುವಂಥ ಅನಿವಾರ್ಯತೆ ಇಲ್ಲಿ ಇದೆ. ಇಲ್ಲಿ ಹಣದ ಕೊರತೆ ಇದೆ. ಸಣ್ಣ ಪುಟ್ಟ ಕೆಲಸಗಳನ್ನು ಇಲ್ಲಿನ ಹತ್ತಿರದ ದಾನಿಗಳಿಂದ ನಾವು ಪಡೆದು ಅದನ್ನು ಮಾಡ್ಬೋದು, ಆದರೆ ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳು ಇನ್ನೂ ಬಾಕಿ ಇದೆ. ಅದಕ್ಕೆ ನಮಗೆ ಸರ್ಕಾರದಿಂದ, ಸಂಬಂಧಪಟ್ಟ ಇಲಾಖೆಯಿಂದ ಒತ್ತು ನೀಡಿದ್ದೇ ಆದಲ್ಲಿ ನಮ್ಮ ಕೆಲಸ ಕಾರ್ಯಗಳು ಪೂರ್ಣಗೊಳ್ಬೋದು ಅಂತ ನನ್ನ ಅನಿಸಿಕೆ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.